ನನ್ಗೆ ಹುಷಾರಿಲ್ಲ, ಮಾತ್ರೆ ತಗೋಬತ್ತೀನಿ ಅಂತ ಹೋಗಿದ್ದು.
ನಿಮ್ ಮಗನ್ಗೆ ಕಲ್ಲು ಹೊಡೀರಿ ಅಂತ ಹೇಳ್ಕಟ್ಟಿದ್ದೀರಾ?
ನಮ್ಮ ಮಗ ಹೊಡಿಲಿಲ್ಲ.
ಯಾಕೆ ಹೊಡೆದಿದ್ದಾರೆ ಅವರು?
ಜಗಳ
ಯಾಕೆ ಅರೆಸ್ಟ್ ಮಾಡಿದಾರೆ ಪೊಲೀಸರು? ಇವತ್ತು ಅರೆಸ್ಟ್ ಮಾಡಿದಾರೆ ಅಂತ ನೀವು ಅಳ್ತಾ ಇದ್ದೀರಲ್ಲ, ಅರೆಸ್ಟ್ ಮಾಡೋಕ್ಕಿಂತ ಮುಂಚೆ ಮಕ್ಕಳಲ್ಲಿ ಅಂತ ಭಾವನೆ ಬೆಳೆಸ್ತಾ ಇದ್ದೀರಿ ಅಂತ ಇಡೀ ಕರ್ನಾಟಕದ ಜನ ಮಾತಾಡ್ತಾ ಇದಾರೆ.
ಅವ್ನು ನೋಡಕ್ ಹೋಗಿದ್ರು ಮೇಡಮ್. ಅವರು ಜಗಳ ಆಯ್ತೈತೆ ನೋಡಕ್ ಹೋಗಿದ್ರು.
ಸುಳ್ಳು ಅದು, ಸುಳ್ಳು ಮಾತದು ಮೇಡಮ್.
ಸುಳ್ಳು ಅದು ಮೇಡಮ್.
ಅತಿ ಸುಳ್ಳು ಅದು.
ಅಣ್ಣ ತಮ್ದಿರಂಗಿದ್ದೀವಿ ಇಲ್ಲಿ, ಯಾರು ಆತರ ಇಲ್ಲ ಇಲ್ಲಿ.
ಹೋಗಿಲ್ಲ, ನನ್ಗೆ ಹುಷಾರಿಲ್ಲ ಅಂತ ಮಾತ್ರೆ ತಗೊಬರಕ್ ಹೋಗಿದ್ ನನ್ ಮಗ. ತಿರ್ಗಾ ಮನೆಗ್ ಬಂದ್ ಮಲಗಿದ ತಕ್ಷಣ ಅದು ಮಧ್ಯರಾತ್ರಿ ಮೇಲೆ ಹೊಡೆದು ಕರ್ಕೊ ಹೋಗೋರ ನಮ್ಮ ಮಗನ್ಗೆ.
ಇವನು ಇದಾನೆ ಜೊತೆಲಿ, ನಮ್ಮ ಅಳಿಯನ್ ಜೊತೆಲಿ ಪಕ್ಕದಲ್ಲೇ ಇದಾನೆ ಇವನು.
ನನ್ ಮಗ ನೋಡ್, ನನ್ಗೆ ಸಾಗದ್ ನನ್ ಮಗನೇ, ನನ್ ಗಂಡನೂ ಇಲ್ಲ ಮೇಡಮ್. ದಯವಿಟ್ಟು ನ್ಯಾಯ ಕೊಡ್ಸಿ, ನನ್ ಮಗನಿಗೆ ಕಳಿಸಿ ಮೇಡಮ್. ನಮ್ಮ ಮಗ ಏನೂ ತಪ್ಪು ಮಾಡಿಲ್ಲ ಮೇಡಮ್.
ಎಲ್ಲರೂ ಹೇಳೋದು ಇದನ್ನೇ ಮೇಡಮ್, ಯಾರ್ ತಪ್ಪು ಯಾರ್ ಸರಿ?
ನನ್ ಮಗ, ನನ್ಗೆ ಗಂಡ ಇಲ್ಲ ಮೇಡಮ್.
ಮೇಡಮ್, ಇವತ್ತಿಲ್ಲ ನಾಳೆ ಗೊತ್ತಾಯ್ತದೆ.
ಮಾತ್ರೆ ತಗೊಬರಕ್ ಹೋಗಿದ್, ನನ್ಗೆ ಹುಷಾರಿಲ್ಲ ಅಂತ ಹೋಗಿರೋದ್ ನನ್ ಮಗ ಮನೆಗೆ ಬಂದಿಲ್ಲ.
ಅದು ಕಲ್ಲು ಹೊಡೆದ್ರ ಅಥವಾ ವಿಡಿಯೋ ಕಾಲಲ್ಲಿ ನೋಡಿದ್ರು ಅವರು. ನಮ್
ನನ್ ಮಗನಿಗೆ ಕಳಿಸಿ ಮೇಡಮ್.
ಅವ್ರಿಗೆ
ತಪ್ಪು ಮಾಡಿರೋರ್ಗೆ ಕಳ್ಕೊರಿ, ತಪ್ಪು
ನೀವೇ ಎಲ್ಲ ಮಾತಾಡಂಗಿಲ್ಲ, ತೋರ್ಸಕ್ಕಾಗಲ್ಲ.
ಇಲ್ಲ ಮೇಡಮ್.
ತಪ್ಪು ಮಾಡೋರೆಲ್ಲ ಕರ್ಕೊ ಹೋಗಿ, ಬೇಡ ಅಂತ ಇಲ್ಲ. ನನ್ ಮಗ ನನ್ ಮಾತ್ರೆ ತಗೊಬರಕ್ ಹೋಗಿ ನೋಡ್ಕೊ ಬರಕ್ ಹೋಗಿದ್ ಮೇಡಮ್.
ಅಲ್ಲ ಮೇಡಮ್, ನಿಮ್ಮ ಧರ್ಮದ ನಿಮ್ಮ ಧರ್ಮದ ಹೆಸರಿನಲ್ಲಿ ಕಲ್ಲು ಹೊಡೆದು ಈ ತರದ್ದು ಮಾಡ್ತಾರಲ್ಲ ಮೇಡಮ್ ಜನ, ಅವ್ರನ್ನ ಏನ್ ಮಾಡ್ಬೇಕು?
ನಾವ್ ಹೊಡಿಲಿಲ್ಲ ಮೇಡಮ್. ಮೇಡಮ್ ಮಾಡಿರೋರ್ಗೆ
ಈಗ ಇವತ್ತು
ಶಿಕ್ಷೆ ಕೊಡಿ
ಶಿಕ್ಷೆ ಕೊಡಿ.
ನೀವೆಲ್ಲರೂ ಶಿಕ್ಷೆ ಅನುಭವಿಸ್ತಾ ಇದ್ದೀರಲ್ಲ.
ಯಾರ್ ಮಾಡೋರೆ ಮೇಡಮ್?
ಅವ್ರಿಗೆ, ಯಾರ್ ಮಾಡಿದಾನೆ ಅವ್ನ್ಗೆ ಶಿಕ್ಷೆ ಕೊಡಿ ಮೇಡಮ್.
ಯಾರ್ ಮಾಡೋರು ಶಿಕ್ಷೆ ಕೊಡಿ.
ನಾವೇ ಹೇಳ್ತಾ ಇದೀವಲ್ವ, ಯಾರ್ ಮಾಡಿದಾನೆ ಅವ್ನ್ಗೆ ಶಿಕ್ಷೆ ಕೊಡಿ.
ನಮ್ಗೆ ನ್ಯಾಯ ಬೇಕು, ನ್ಯಾಯ ಕೊಡ್ಸಿ. ನಮ್ಮ ಮಗಳಿಗೆ ನಮ್ಮ ಮಗ ಕರ್ಕೊ ಬನ್ನಿ.
ಮಾಡ್ದವ್ರಿಗೆಲ್ಲ ಕರ್ಕೊ ಹೋಗಿ ಅಲ್ಲ ಹಾಕೊಂಡಾರ ಕಠಿಣ ಶಿಕ್ಷೆ ಕೊಡಿ.
ಮಾಡಿರೋರ್ಗೆ
ಈಗ ಪೊಲೀಸ್ ಅವ್ರು ನಮ್ಗೆ ಕಾವಲಾಗವ್ರೆ, ನಮ್ಗೆ ಎಷ್ಟು ಇದ್ ಮಾಡ್ತಾರೆ ಪೊಲೀಸಿಂದ ನಮ್ಗೆ ಇದು ಇಲ್ಲ ಅಂದ್ರೆ ಇವತ್ತು ಏನೇನ್ ಆಗ್ಬೇಕಿತ್ತು, ಏನೇನ್ ಅನಾಹುತ ಆಗ್ಬೇಕಿತ್ತು.
ನಮ್ ಮಗನಿಗೆ ಕಳ್ಸಿ ಮೇಡಮ್. ನೀವು ಎರಡು ಗಂಟೆ ರಾತ್ರಿ ಬಂದು
ಈಗ ನಮ್ಮ ಮಕ್ಕಳಿಗೆ, ನಮ್ಮ ಮೊಮ್ಮಕ್ಕಳಿಗೆ ಎಲ್ಲ, ನಮ್ಮ ಮೊಮ್ಮಕ್ಳೆಲ್ಲ ಈ ನಮ್ಮ ಮನೇಲಿ ನಮ್ಮ ಮಕ್ಕಳಿಗೆ, ನಮ್ಮ ಮೊಮ್ಮಕ್ಕಳಿಗೆ ಸಾಕೋರೆ ಅವ್ರು. ಅವನೇ ಅವ್ರ ಅಪ್ಪನೇ ಇಲ್ದಾದ್ಮೇಲೆ ಅವ್ರ ಹೆಂಡತಿ ಮಕ್ಕಳಿಗೆ ಯಾರು ನೋಡ್ತಾರೆ? ಕೊಡಿ. ಯಾರ್ ಮಾಡಿದಾನೆ ಅವ್ನ್ ಯಾವನಾರ ಆಗ್ಲಿ, ಹೇಳ್ತಾ ಇದೀವಲ್ಲ, ಮುಸ್ಲಿಮ್ಸೇ ಆಗ್ಲಿ, ಯಾರ ಯಾವ ಜಾತಿನವರಾಗ್ಲಿ, ಯಾರ್ ಮಾಡಿದಾನೆ ಅವ್ನ್ಗೆ ಏನ್ ಶಿಕ್ಷೆ ಕೊಡ್ತೀರಾ ಕೊಡಿ. ನಾವು ಅವಾಗ ಸಪೋರ್ಟ್ ಮಾಡ್ತೀವಿ. ಯಾಕಂದ್ರೆ ಒಬ್ರಿಂದ ನೋಡಿ ಊರ್ ಸುತ್ತ ಈ ಗಂಟ ಜಗಳ ಇರ್ಲಿಲ್ಲ, ಅಣ್ ತಮ್ದಿರಂಗೆ ಇದ್ದಿದ್ದವ್ರಿಗೆ ಈ ತರ ಜಗಳ ತಂದ್ ಹಾಕೋನವ್ರು. ನಾವು ಸಿದ್ಧಾರ್ಥ ನಗರದಲ್ಲಿ ಇಪ್ಪತ್ತು ಇಪ್ಪತ್ತು ವರ್ಷದಿಂದ ಇದ್ದೀವಿ. ಈ ಗಂಟ ಯಾರುವೆ ನಮ್ಗೆ ಈಗ್ಲೂ ಅಷ್ಟ್ ಜಗಳ ಆಡ್ರುವೆ ಅವ್ರು ಯಾರು ನಮ್ಗೆ ಒಂದು ಕೆಟ್ಟ ಮಾತಾಡ್ಲಿಲ್ಲ. ಅವ್ರು ನಿಮ್ಮ ಹಿಂದೂ ಜಾತಿ ಇದ್ರೆಲ್ಲ ಇದ್ದೀವಿ ನಾವು.
ಅಲ್ಲ, ಮಕ್ಕಳಲ್ಲಿ ನೀವು ಹಿಂದೂ ಧರ್ಮದ ಬಗ್ಗೆ, ಹಿಂದೂ ಸಂಸ್ಕೃತಿ ಬಗ್ಗೆ, ಹಿಂದೂ ದೇವರುಗಳ ಬಗ್ಗೆ ನೀವು ನೀವು
ಏನು ಹೇಳಲ್ಲ ಮೇಡಮ್, ನಾವೇ ಹೇಳ್ತಾ ಇದೀವಲ್ಲ, ಗಣೇಶ ಅದು ಪ್ರಸಾದ ಎಲ್ಲ ನಾವು ತಕೊಂಡ್ ತಿಂತೀವಿ.
ಮಾಡಲ್ಲ ಮೇಡಮ್.
ಯಾಕೆ ದೇವ್ರಂದ್ರೆ ಎಲ್ಲ ದೇವ್ರೆ. ಅವ್ರು ಶಿವ ಅಂತಾರೆ, ನಾವ್ ಅಲ್ಲ ಅಂತೀವಿ. ದೇವ್ರಂದ್ರೆ ಅದ್ ಯಾರೋ ಒಬ್ಬ ಎಲ್ಲಿಂದ ಬಂದಿ, ಯಾರೋ ಒಬ್ಬ ಎಲ್ಲಿಂದ ಬಂದಿ ಮಾಡದ ಅನ್ಬಿಟ್ಟಿ ಊರವ್ರಿಗೆಲ್ಲ ತಂದ್ ಮಾಡಬಿಟ್ಟ ಅವನು.
ಅಂದ್ರೆ ಇಲ್ಲಿರೋರ್ ಮಾಡಿಲ್ಲ ಅಂತ ಅಂತೀರಾ?
ಇಲ್ಲ, ಯಾರು ಮಾಡ್ಲಿಲ್ಲ ಮೇಡಮ್, ಇಲ್ಲೋರ್ ಯಾರು ಮಾಡ್ಲಿಲ್ಲ.
ಬೇರೆ ಊರಲ್ಲಿ ಯಾರು ಹೊರಗಡೆಯಿಂದ ಬಂದ್ರು ಇಲ್ಲ, ಯಾರು ಮಾಡ್ಲೂ ಇಲ್ಲ ಮೇಡಮ್.
ಬೇಕಾದ್ರೆ ಕ್ಯಾಮ್ರಾ ಚೆಕ್ ಮಾಡ್ಲಿ ಅವರು, ಕ್ಯಾಮ್ರಾ ಚೆಕ್ ಮಾಡ್ಬಿಟ್ಟಿ ವಿಡಿಯೋನಲ್ಲಿ ನೋಡ್ರಿ, ಯಾರ್ ಮಾಡಿದಾನೆ ಅವನ್ಗೆ ತಪ್ಪು ಶಿಕ್ಷೆ ಕೊಡ್ಲಿ.
ಮೇಡಮ್, ನಾವ್ ಇಲ್ಲ ಅಂತ ಇಲ್ಲ.
ನಾವು ಬೇಕಾದ್ರೆ ಇದ್ ಮಾಡ್ತೀವಿ.
ಓಕೆ,
ಹೆಂಗ್ ಮಾಡೋದು ಅಂತ ನಮ್ಮ ಅಳಿನ್ಗೂ ಮನೇಲಿ ಮನ್ಗಿದ್ರು ಮೂರ್ ಗಂಟೆ ರಾತ್ರಿಗೆ ಬಂದ್ ಕರ್ಕೊಂಡು ಹೋಗ್ಬಿಟ್ಟಿದ್ರು.
ಎಲ್ಲರೂ ಹಂಗಂದ್ರೆ ಯಾರೋ ಒಬ್ರು ಕಲ್ಲು ಹೊಡೆದಿರ್ಬೇಕಲ್ಲ,
ಸುಮ್ನೆ ಯಾರು ಹೊಡೆದಿದ್ದಾರೋ ಮೇಡಮ್ ಗೊತ್ತಿಲ್ಲ. ಅವ್ರ ಪಾಪ ಯಾರಿದ್ರಾಗೂ ಹೋಗೋದಿಲ್ಲ, ಎಲ್ಲಾರ್ಗೂ ಕೇಳ್ಕೊಳ್ಳಿ ಬೇಕಾದ್ರೆ.
ಕಂಡಿಡೀರಿ, ಅದು ಕೆಲ್ಸ ಪೊಲೀಸ್ ಅವ್ರದ್ದು, ನಿಮ್ ಕೆಲ್ಸ ಅದು.
ನಮ್ಮ ಹಳೆಯ
ಅದಕ್ಕೆ ಪೊಲೀಸ್ ಅರೆಸ್ಟ್ ಮಾಡಿರೋದು.
ಹಾ, ಪೊಲೀಸ್ ಅವ್ರ ಕೆಲ್ಸ ಕಂಡಿಡೀಲಿ,
ಬಂದು ಹೋಗ್ ಕರ್ಕೊಂಡು ಹೋಗ್ಬಿಟ್ರು.
ಒಂದು ಫೋಟೋನು ಇರ್ಬೇಕು ತಾನೇ ಅಲ್ವಾ ಮೇಡಮ್? ಕಲ್ ಹೊಡೆದಿರೋದ್ ನಿಜ ಅಲ್ವಾ?
ಕಲ್ಲು ಹೊಡೆದವ್ರು ಕಾಣ್ತಾ ಇಲ್ಲ, ಕಲ್ಲು ಹೊಡೆದವ್ರು ಕಾಣ್ತಿಲ್ಲ.
ಎಲ್ಲಿಂದ ಬಂದಿದ್ದಾನೆ, ಎಲ್ ಕೂತಿದ್ರು ಅಂತ ಸಿಕ್ಕೇ ಸಿಗ್ತಾರೆ.
ಹಂಗಂದ್ರೆ ಅಮಾಯಕರಿಗೆ ಕರ್ಕೊಂಡು ಹೊಂಟೋಗ್ಬಿಡ್ತೀರಾ?
ಅಮಾಯಕರಿಗೆ ಕರ್ಕೊಂಡು ಹೋಯ್ತೀರಾ ಮೇಡಮ್? ಚಿಕ್ಕ ಚಿಕ್ಕ ಮಕ್ಳು ಮೇಡಮ್, ನನ್ ಮಗನ್ಗೆ
ಹೇಳಿ ಮೇಡಮ್ ನೀವೇ.
ನಮ್ಮ ಹಳೆ ಫೋನ್ ಮಾಡ್ಕೊಂಡ್ ನಿಂತ್ಕೊಂಡೆ ಅವ್ನೆ ಅಷ್ಟೇನೆ.
ಈಗ ನೋಡಿ, ಈಗ ಒಂದ್ ನಿಮಿಷ ಅಲ್ಲ, ಈಗ ಹೆಂಗಾಗೋಗಿದೆ ಅಂತಂದ್ರೆ, ಈಗ ರಾಜ್ಯದಲ್ಲಿರೋ ಮುಸಲ್ಮಾನರೆಲ್ಲ ಹಿಂಗೆ, ಮುಸಲ್ಮಾನ ಹೆಣ್ಣು ಮಕ್ಕಳು ಮಸೀದಿಗಳಲ್ಲಿ, ಮದರಸಗಳಲ್ಲಿ, ಮಕ್ಕಳಲ್ಲಿ ದ್ವೇಷ ಹುಟ್ಟಿಸ್ತಾ ಇದ್ದಾರೆ ಹಿಂದೂಗಳ ಬಗ್ಗೆ.
ಯಾರು ದೇಶ
ಅವ್ರ ಕಲ್ಪನೆ ಮೇಡಮ್ ಅದು, ಅದ್ ಯಾರು ಹಂಗ್ ಮಾಡಲ್ಲ.
ಯಾರು ದೇಶ ಹುಟ್ಟಿಸೋದಿಲ್ಲ
ಮಾತಾಡ್ತಾರ ಹೊರತು ಒಬ್ಬೊಬ್ರನ್ನ ದ್ವೇಷಿಸಿ ಅಂತ ಯಾರು ಒಬ್ರು ಹೇಳಲ್ಲ ಮ್ಯಾಮ್. ಆತರ ಎಲ್ಲ ಒಟ್ಟಾಗಿದೀವಿ, ಎಲ್ಲ ಒಂದೇ ಮನೆ ತರ ನಾವು ಎಲ್ಲ ಬದುಕ್ತಾ ಇರೋದು.
ಎಲ್ಲ ಒಂದೇ ಬದುಕ್ತಾ ಇದೀವಿ.
ನನ್ ತಮ್ಮ ಮೈಸೂರಿಂದ ಬಂದಿರೋದು, ಅವನು ಒಂದ್ ವರ್ಷ, ಇವತ್ತಿಗೆ ಒಂದ್ ವರ್ಷ ಕರೆಕ್ಟ್ ಆಗಿ ಪಾಪ ಬರ್ಡೇ ಮಾಡ್ಬೇಕಂತ ಅಷ್ಟು ಖುಷಿಯಾಗಿದ್ವಿ. ಬಂದಿರೋದು ಎಂಟೂವರೆ ಜಗಳ ಎಲ್ಲ ಫಿನಿಶ್ ಆಗಿತ್ತು, ಆಗ ಬಂದಿರೋದು. ಚಿಕ್ಕವನು ಸಾಮಾನು ಆಮ್ದಾವತ್ ಅಂತ ಅನ್ಬಿಟ್ಟು ಅರೇಂಜ್ ಮಾಡಿದ್ರು, ಮಂಡೆ ಇತ್ತ ಇದು. ಅವಾಗ ಇವನು ಏನು ಜಗಳ ಆಗ್ತಿದೆ ಅಂದ್ರೆ ಯಾರ್ ಬೇಕಾದ್ರೆ ಹೋಗಿ ನಿಂತ್ಕೊಂಡು ನೋಡೇ ನೋಡ್ತಾರೆ ಮ್ಯಾಮ್. ಅದನ್ನ ಹೋಗಿ ಜಸ್ಟ್ ನಿಂತಿರೋದಕ್ಕೆ,
ಏರಿಯಾದಲ್ಲೂ ಜಗಳ ಆದ್ರೂ ನಿಂತ್ಕೊಂಡ್ ನೋಡ್ತಾರೆ.
ಒಂದ್ ನಿಮಿಷ ಮಾತಾಡು.
ಹೋಗಿ ನೋಡಿ ನಿಂತ್ಕೊಂಡಿರೋದಕ್ಕೆ ಜಸ್ಟ್ ವಿಡಿಯೋದಲ್ಲಿ ರೆಕಾರ್ಡ್ ಆಗಿದೆ. ಹೊಡಿತಾ ಇದಾನ ಬಡಿತಾ ಇದಾನ ನೋ ನೋಡ್ಬಿಡ್ಬೇಕಾರೆ ಹೊಡಿಲಿ, ನಾವು ಶಿಕ್ಷಣ ಬಯಸ್ತಾರೆ ಆಯ್ತು ಹೊಡಿರಿ ಅಂತ ನಾವೇ ಹೇಳ್ತೀವಿ. ಏನಕ್ಕೆ ಅಂದ್ರೆ ನಾನು ಹಿಂದೂ ಜೊತೆನೆ ಕೆಲಸ ಮಾಡ್ತಿರೋಳು. ನಾನು ಒಂದ್ ಗಾರ್ಮೆಂಟ್ ಅಲ್ಲಿ ಒಂದ್ ಮ್ಯಾನೇಜರ್ ಈ ವರ್ಕ್ ಮಾಡ್ತಾ ಇದೀನಿ ನಾನು. ಎಲ್ಲ ನಾನ್ ಒಬ್ಳೆ ಮುಸ್ಲಿಂ ಇದ್ರು ಎಲ್ಲ ಹಿಂದೂ ಸೇರೋದು. ಪ್ರತಿ ಒಬ್ರಿಗೂ ನಮ್ಮ ಮನೆ ಪಕ್ಕ ಪಕ್ಕ ಇರೋನ್ ಎಲ್ಲರನ್ನೂ ಕೇಳಿ ಬಂದ್ರಲ್ಲ, ನಾವೇನು ಆತರ ತಪ್ಪು ಮಾಡಿದಿದ್ರೆ ಮನೆಯಿಂದ ಓಡಿಸ್ಬಿಡ್ಬೋದಿತ್ತು ಮ್ಯಾಮ್ ಅವ್ರನ್ನ. ನಾವ್ ಯಾಕೆ ಓಡ್ಸಿಲ್ಲ? ತಪ್ಪು ಮಾಡಿಲ್ಲ ಅಂತ ಓಡ್ಸಿಲ್ಲ ನಾವು. ಆಮೇಲೆ ಬಂದ್ರೆ ಓಪನ್ ಡೋರ್ ಓಪನ್ ಮಾಡಿದ್ವಿ, ಡೋರ್ ಓಪನ್ ಇನ್ನೇನ್ ಆಗ್ಬೇಕು ಆ ತರ ಬಡ್ದಿದ್ದಾರೆ ಪೊಲೀಸ್ನವರು. ಅವ್ರದ್ದು ತಪ್ಪು ಅಂತ ನಾವ್ ಹೇಳ್ತಾ ಇಲ್ಲ. ಏನಕ್ಕೆ ಅಂದ್ರೆ ಅವರು ತಪ್ಪು ಮಾಡಿದಾರೆ ಅಂತ ಯಾರೋ ಹೇಳಿರೋದಕ್ಕೆ ಬಂದಿರ್ಬೋದು. ಆದ್ರೆ ಅವ್ರು ಬಂದಾಗ ನೋಡಿದ್ರಲ್ಲ, ಫೇಸ್ ನೋಡ್ಬಿಟ್ಟು ಇವನಲ್ಲ ಅಂತ ಅವ್ರಾಗಿದ್ದು ಅವರೇ ಬಾಯಿಂದ ಹೇಳಿದಾರೆ ಪೊಲೀಸ್ನವರು. ಇವನಲ್ಲ ಅಂತ ಹೇಳಿದ್ಮೇಲೆ ಸರಿ ಮತ್ತೆ ಬಿಡಿ ಅವ್ರನ್ನ ಏನಕ್ಕೆ ಕರ್ಕೊಂಡು ಹೋಗ್ತಾ ಇದ್ರ ಅಂತ ನಾನು ಖುದ್ದಾಗಿ ಹೇಳಿದೀನಿ. ಒಂದ್ ಮಗುನ ಇಟ್ಕೊಂಡು ತೋರಿಸ್ತಾ ಇದೀನಿ ನೋಡಿ ಸರ್, ಎಂಟೂವರೆ ರಾತ್ರಿಗೆ ಆಟೋದಲ್ಲಿ ಬಂದಿರೋದು ನನ್ನ ತಮ್ಮ ಮೈಸೂರಿಂದ. ಇವನು ಇಲ್ಲಿರೋನಲ್ಲ, ಮೈಸೂರಿಂದ ಬಂದಿರೋದು. ಏನಕ್ಕೆ ನಮ್ಮಮ್ಮ ಲೋ ಬಿ ಪಿ ಆಗಿತ್ತು, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿರೋದು. ಪಾಪ ತೋರ್ಸ್ಕೊಂಡು ಎಂಟಿನ ಜೊತೆಲಿ ಬಂದಿಲ್ಲ, ಜಸ್ಟ್ ಏನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದಾನೆ. ಹೊಂಟೋಗ್ತೀನಿ ಅಂತಂದ ನಾವು ಆದ್ರೂ ಕಳ್ಸಲಿಲ್ಲ. ಏನಕ್ಕೆ ಅಂದ್ರೆ ಈ ತರ ಹಿಂದೂ ಮುಸ್ಲಿಂ ಜಗಳ ಸ್ಟಾರ್ಟ್ ಆಗತ್ತೆ, ಏನಾದ್ರು ಪಾಪ ಎಫೆಕ್ಟ್ ಆದ್ರೆ ಏನ್ ಮಾಡೋದು, ಬೇಡ ಕಣಪ್ಪ ಹೋಗ್ಬೇಡ ನೀನು ಅಂತ ನಾವ್ ಇಡ್ಸ್ಕೊಂಡ್ವಿ ಮನೇಲೆ. ಆ ತರ ಏನಾದ್ರು ತಪ್ಪು ಮಾಡಿದಿದ್ರೆ ಓಡ್ಸ್ಬಿಡ್ಬೋದಿತ್ತು ಮನೆಯಿಂದ ಆಚೆ ಹೊಂಟವ್ರು.
ಆ ತರ ತಪ್ಪು ನಿಮ್ಮ ಮನೆಗಳ ಅಲ್ಲಿ ಆದ್ರೆ ಆಗಿದೆ ಅಂತ ಹೇಳ, ಅವ್ರನ್ನ ಇಟ್ಕತ್ತೀರ ಮನೆಯಲ್ಲಿ?
ಹಾ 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 ಇಟ್ಕೊಳ್ಳಲ್ಲ. ಏನಕ್ಕೆ ಅಂತ ಅಂದ್ರೆ ಒಬ್ರು ಮಾಡಿರೋ ತಪ್ಪಿಗೆ ಎಲ್ರಿಗೂ ಶಿಕ್ಷೆ ಈ ತರ ಅನ್ಭವಿಸೋದ್ ಬೇಡ ಮ್ಯಾಮ್.
ಓಡಿಸ್ಬಿಡ್ತಾ ಇದ್ದು, ತಪ್ಪು ಮಾಡವ್ರೆ ಅಂತ ಓಡಿಸ್ಬಿಡ್ತಾ ಇದ್ದು. ಎಲ್ಲಾರ ತಪ್ಪು ಮಾಡಿಲ್ಲ ಅಂತಾನೆ ಮನೇಲೆ ಇರ್ಸ್ಕೊಂಡಿದ್ದು.
ಆತರ ಏನ್ ಹೇಳಿ ಈಗ ಅದಾಯ್ತಾ, ಒಂದ್ ನಿಮಿಷ ಒಂದ್ ನಿಮಿಷ ಇರಿ, ನಾನ್ ಮಾತಾಡ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಬ್ಬನ ಇವನಲ್ಲ ಇನ್ನೊಬ್ಬ ಅಂತ ಹೇಳಿದ್ರು. ಆತರ ಇದ್ರೆ ಇವ್ನ್ಗೆ ತೋರ್ಸ್ತಿದ್ವ ನಾವು? ಅವನು ತಪ್ಪು ಮಾಡಿ ಮಾಡಿರ್ಲಿಲ್ಲ ಅಂದ್ರೆ ಇವ್ನ್ಗೆ ಯಾಕೆ ತೋರಿಸ್ತಿದ್ವಿ ನಾವು? ತೋರ್ಸಿದ್ವಿ ನೋಡಿ ಸರ್ ಇವನ ಅಂತ. ಸರಿ ಇಬ್ರು ಕರ್ಕೊಂಡ್ ಹೋಯ್ತೀವಿ ಅಂತ ಎತ್ತಾಕೊಂಡ್ ಹೋದ್ರಲ್ಲ ಅವರು. ಅಷ್ಟ್ ಗಂಟೆ ರಾತ್ರಿಗೆ ಆ ಪಾಪು ಚಿಕ್ಕ ಪಾಪು ಅಪ್ಪ ಅಪ್ಪ ಅಂತ ಒಂದ್ ವರ್ಷನೂ ಆಗಿಲ್ಲ ಪಾಪುಗೆ. ಹಿಂಗೆ ಬ ಹಿಂಗ್ ಅಂದಾಗ್ಲೂ ಸ್ವಲ್ಪ ಕರುಣೆ ಅನ್ನೋದ್ ಬಂದಿಲ್ವಾ ಅವ್ರಿಗೆ? ಯಾರ್ ತಪ್ಪು ಮಾಡಿದಾರೆ ಶಿಕ್ಷೆ ಅನ್ಭವಿಸ್ಲಿ ಮ್ಯಾಮ್ ಅವರು. ತಪ್ಪು ಮಾಡ್ದಾರಲ್ಲ ಏನಕ್ಕೆ ಏನ್ ಪ್ರೂಫ್ ಇದೆ ಅಟ್ಲೀಸ್ಟ್ ಈ ತರ ಇವ್ ನೀವು ಹೊಡೆದಿದ್ದಾನೆ ಬರ್ದಿದ್ದಾನೆ ಕಲ್ಲಿಂದ ಹೊಡೆದಿದ್ದಾನೆ ಅಂತ ಪ್ರೂಫ್ ತೋರ್ಸ್ಲಿ ಅವರು ಬೇಕಾರೆ.
ಯಾರು ಮಾಡ್ದಿರೋದು ಮೇಡಮ್,
ನಾವೇ ನಾವೇ ಹೇಳ್ಕೊಡ್ತೀವಿ.
ಯಾರೋ ಮಾಡಿರೋದು
ಈಗ ಇವರೇ ಮಾಡವ್ರೆ, ಅವ್ರು ಇವರೇ ಮಾಡವ್ರೆ, ಅವರೇ ಮಾಡವ್ರೆ ಅಂತ ಏನ್ ಅರ್ಥ ಹೇಳಿ?
ಒಂದ್ ವಿಷಯ ನಾವೇ ಹೇಳ್ಕೊಡ್ತೀವಿ, ನಮ್ಮ ಮಕ್ ನಮ್ ತಮ್ದಿರ್ನ ನಾವೇ ಹೇಳ್ಕೊಡ್ತೀವಿ ನೋಡು, ಯಾವತ್ತೂ ದ್ವೇಷಿಸ್ಬಾರ್ದು.
ಇವ್ರಿಗೇನು ಹೇಳ್ಬೇಕು ಅಂತ.
ನಾವೇನು ನಮ್ಮ ಕಂಪ್ನಿ ಒಳಗೂ ಅಷ್ಟೇನೆ ಆಯುಧ ಪೂಜೆ ಮಾಡ್ತಾರೆ, ಆ ಚಾಮುಂಡೇಶ್ವರಿನ ಕೂರಿಸ್ತಾರೆ, ಕನ್ನಡ ರಾಜ್ಯೋತ್ಸವಕ್ಕೆ ನಾವೆಲ್ಲ ಗಾಂಧೀಜಿನ ಎಲ್ಲ ನಾವು ನಿಲ್ಸ್ಕೊಂಡು ಎಲ್ಲ ಫೋಟೋ ಎಲ್ಲ ಇಟ್ಟಾಗ ಎಲ್ಲ ಪೂಜಿಸ್ತೀವಿ, ಎಲ್ಲ ಮಾಡ್ತೀವಿ. ಅಂತದ್ರಲ್ಲಿ ದ್ವೇಷಿಸ್ತಾರೆ ಅಂದ್ರೆ ಯಾರೋ ಮಾಡಿದ್ಕ ಒಬ್ರು ಇಬ್ರಿಗೆ ಇಲ್ದೇ ಇರೋದ್ನೆಲ್ಲ one by one one by one ಏನಾರ ಒಂದು ಅಪರಾಧ ಹಿಂಗ್ ಮಾಡೋರೆ, ಲೈಟ್ಸ್ ಆಫ್ ಮಾಡಿ ಹೊಡೆದಿದಾರಂತೆ ಅಂತ ಆರೋಪಿಗಳಂತಾಗ ಒಂದು ತಾಯಿ ಇವರು ಮಗನ್ ಫೋಟೋ ವೈರಲ್ ಆಗಿದ್ದಾಗ ನೇಮ್ ಲಿಸ್ಟ್ ಅಲ್ಲಿ ನೇಮ್ ಶೋಯೇಬ್ ಅಂತ ನೇಮೇ ಇಲ್ಲ, ಆರೋಪಿ ಅಂತ ಹೆಂಗ್ ಮೆನ್ಷನ್ ಮಾಡಿರೋ ಫೋಟೋ ಶೂಟ್ ಹಾಕಿ ಫೋಟೋ ಡಿಸ್ಪ್ಲೇ ಮಾಡ್ತಾರೆ ಟಿವಿಗಳಲ್ಲಿ ಎಲ್ಲ. ನೋಡಿದಾಗ ನಮ್ಗೆ ಹೆಂಗ್ ಹೊಟ್ಟೆ ಉರಿತೈತೆ ಅಂದ್ರೆ ಸೂಸೈಡ್ ಮಾಡ್ಕೋಬೇಕು ಅನ್ನೋಷ್ಟು.
ಮನೆ ಹೆಣ ತರ ಆಗ್ಬಿಟ್ಟಿದೆ ನಮ್ಮ ಮನೆ.
ಮನೆ ಒಂದ್ ಪಕ್ಷ ಸತ್ತೋಗಿರೋರ್ನ ಮಣ್ಣು ಮಾಡಿ
ನಂಗೆ ತುಂಬಾ ಹುಷಾರ್.
ಆಯ್ತು.
ನೆಮ್ಮದಿಯಿಂದ ಇರ್ಬೋದು ಹೊರತು ಈ ತರ ಕೊರಗಿ ಸಾಯಕ ನಮ್ಗೆ ಇಷ್ಟನೇ ಆಗಲ್ಲ.